ಸುಹಾಸ್ ಶೆಟ್ಟಿಯ ಕೊಲೆಯಾಗಿದೆ. ಕೊಲೆ ಸುಹಾಸ್ದಾದ್ರೂ, ಫಾಜಿಲ್ದಾದ್ರೂ, ಅಶ್ರಫ್ದಾದ್ರೂ, ಅಮರ್ದಾದ್ರೂ, ಅಂತೋನಿದಾದ್ರೂ ಎಲ್ರದೂ ಒಂದೇ. ಕೊಲೆಯನ್ನ ಸಮರ್ಥಿಸಿಕೊಳ್ಳೋದು ಅಥವಾ ಕೊಲೆಗೆ ಪ್ರಚೋದನೆಗಳನ್ನ ನೀಡೋದು ಮನುಷ್ಯತ್ವ ಇರುವವರ ಲಕ್ಷಣ ಖಂಡಿತವಾಗ್ಲೂ ಅಲ್ಲ. ಇವನ್ ಸುಹಾಸ್ ಶೆಟ್ಟಿ 2 ವರ್ಷದ ಹಿಂದೆ ಯಾರೋ ಫಾಜಿಲ್ ಅನ್ನುವಂಥವನ್ನ ಕೊಂದಂಥ ಏವನ್ನಂತೆ, ಕೀರ್ತಿ ಶೆಟ್ಟಿಯನ್ನ ಕೊಂದಿದ್ನಂತೆ ಆರೋಪಿಯಂತೆ, ಜೊತೆಗೆ ಏನು ಬೇರೆ ಅಟ್ರಾಸಿಟಿ ಕೇಸ್ಗಳೆಲ್ಲ ಬಿದ್ದಿದೆಯಂತೆ ಅವನ ಮೇಲೆ. ಇವೆಲ್ಲವೂ ಏನು ಆತನ ಹಿಸ್ಟ್ರಿ ಇದ್ರೂ ಕೂಡ ಅವನನ್ನ ಕೊಲ್ಲೋದು, ಕಾನೂನನ್ನ ಕೈಗೆತ್ತಿಕೊಳ್ಳೋದು ಪರಿಹಾರ ಖಂಡಿತವಾಗ್ಲೂ ಅಲ್ಲ. ನೋಡ್ತಾ ಇದ್ದೀನಿ ಮಾಧ್ಯಮಗಳಲ್ಲಿ, ಸಾಮಾಜಿಕ ಜಾಲತಾಣಗಳಲ್ಲಿ ಯಾರೋ ಒಬ್ಬ ಹುಡುಗ ಅಂತೂ ಒಂದು ವಿಡಿಯೋ ಮಾಡಿ ಹಾಕಿದ್ದಾನೆ, ರಕ್ತಕ್ಕೆ ರಕ್ತ ಹರಿಸ್ಬೇಕು ಅಂತ. ಏ ಇಡಿಯಟ್, ರಕ್ತಕ್ಕೆ ರಕ್ತ ನೀನೇನೋ ಸ್ಟೇಟ್ಮೆಂಟ್ ಕೊಟ್ಬಿಡ್ತೀಯ, ರಕ್ತ ಹರಿದ್ರೆ ನೋವಾಗೋದು ಇಷ್ಟುದ್ದ ಇದ್ದಿದ್ ನಿಮ್ಮನ್ನ ಇಷ್ಟಿಷ್ಟು ದೊಡ್ಡವರನ್ನಾಗಿ ಮಾಡಿದಾರಲ್ಲ ಆ ಪೇರೆಂಟ್ಸ್ಗಳಿಗೆ, ನಿಮ್ಮ ತಂದೆ ತಾಯಿಗಳಿಗೆ. ರಾಜಕೀಯ ಪ್ರಚೋದನೆಗೊಳಗಾಗಿ ಯಾರ್ದೋ ಬೇಳೆ ಬೇಯಿಸ್ಕೊಳ್ಳೋಕೆ, ಯಾರಿಗೋ ಅಧಿಕಾರ ತಂದ್ಕೊಡೋದಕ್ಕೆ ಕೊಲೆ, ಕೆಟ್ಟ ಕೆಲಸ, ಜೈಲ್ಗೆ ಹೋಗೋದು, ಇವೆಲ್ಲ ದಾರಿನ ಯಾಕೆ ಹಿಡಿಬೇಕು ಅಂತ. ಇವತ್ಯಾರು ಬಂದು ಅದು ಹಿಂದೂಗಳಿಗೆ ಪ್ರಚೋದನೆ ಕೊಡೋರಾಗಿರ್ಲಿ ಅಥವಾ ಮುಸಲ್ಮಾನರಿಗೆ ಪ್ರಚೋದನೆ ಕೊಡುವಂಥ ನಾಯಕರಾಗಿರ್ಲಿ, ಅವ್ರು ಯಾರು ಕೂಡ ಅವರ ಮಕ್ಕಳು ಕೊಲೆ ಆಗೋದನ್ನ ನೋಡಲ್ಲ, ಅಥವಾ ಅವ್ರ ಮಕ್ಕಳಿಗೆ ಯಾರು ಕೊಲೆ ಮಾಡಿ ಅಂತ ಹೇಳಲ್ಲ, ಪ್ರಚೋದನೆಕಾರಿ ಕೆಲಸಗಳಿಗೆ ಬಳಸ್ಕೊಳ್ಳಲ್ಲ. ಅಟ್ಲೀಸ್ಟ್ ಸಂಘಟನೆಗಳಲ್ಲೂ ಅವ್ರ ಮಕ್ಕಳು ಇರಲ್ಲ, ಬರೀ ಅಧಿಕಾರ ತಗೊಳಕ್ ಮಾತ್ರ ಬರ್ತಾರೆ. ಇವರ ಪ್ರಚೋದನೆಗಳಿಗೆ ಒಳಗಾಗಿ ಸಾವಿಗೀಡಾಗುವಂಥದ್ದು ಮಿಡ್ಲ್ ಕ್ಲಾಸ್ ಹುಡುಗ ಹುಡುಗಿಯರು. ಇವತ್ತು ನಾವು ಯೂತ್ಸ್ ಅರ್ಥ ಮಾಡ್ಕೊಳ್ಬೇಕಾಗಿದೆ, ಇದು ನಮ್ಮ ದಾರಿ ಅಲ್ಲ. ನಮ್ಮ ದೇಶ ನಡೆದು ಬಂದಿರೋದು ಅಹಿಂಸೆಯ ಹಾದಿಯ ಮೇಲೆ, ಸತ್ಯದ ಹಾದಿಯ ಮೇಲೆ. ನಿಮ್ಗೆ ಐಡಿಯಾಲಜಿಕಲಿ ಡಿಫ್ರೆನ್ಸ್ ಇದೆಯಾ? ಐಡಿಯಾಲಜಿಕಲಿ ಡಿಫ್ರೆನ್ಸ್ ಇದ್ರೆ, ಸೈದ್ಧಾಂತಿಕವಾಗಿ ವಿರೋಧಗಳಿದ್ರೆ ಅದನ್ನ ಸಿದ್ಧಾಂತದ ಮೂಲಕ ಎದುರಿಸಿ. ರಕ್ತಕ್ಕೆ ರಕ್ತ ಹರಿಸೋದಲ್ಲ. ಅದು ಸುಹಾಸ್ ಆಗಿರ್ಲಿ, ಫಾಜಿಲ್ ಆಗಿರ್ಲಿ, ಅವ್ರ ತಂದೆ ತಾಯಿಗಳಿಗೆ ಎಷ್ಟು ನೋವಾಗಿರುತ್ತೆ ಅನ್ನುವಂಥದ್ದು ಆ ತಂದೆ ತಾಯಿಗಷ್ಟೇ ಅರ್ಥ ಆಗುವಂಥದ್ದು. ಪುಟ್ಟ ಮಗುವಾಗಿ ಹುಟ್ಟಿದಂಥ ನಮ್ಗಳನ್ನ ಅದಕ್ಕಿಂತ ಮುಂಚೆ ತಾಯಿ ಗರ್ಭದಲ್ಲಿಟ್ಟು ಜೋಪಾನ ಮಾಡಿರ್ತಾಳೆ. ಒಂದೇ ಒಂಚೂರು ಧಕ್ಕೆ ಬಂದ್ರು ಕೂಡ ತಡ್ಕೊಳಲ್ಲ ತನ್ನ ಮಗುಗ್ ಧಕ್ಕೆ ಆದ್ರೆ. ನಿಮ್ಮನ್ನಿಷ್ಟುದ್ದ ಇಷ್ಟೆತ್ರ ಇಷ್ಟು ದೊಡ್ಡವರನ್ನಾಗಿ ಬೆಳೆಸಿ ಅವರ ಕಣ್ಣೆದ್ರಿಗೆ ಯಾರ್ದೋ ಅಧಿಕಾರಕ್ಕೆ, ಯಾರಿಗೋ ಅಧಿಕಾರ ಕೊಡಿಸೋದಕ್ಕೆ, ಅವ್ರು ನಿಮ್ಮ ತಲೆಗಳಲ್ಲಿ ತುಂಬುವಂಥ ವಿಷಬೀಜಕ್ಕೆ ನೀವು ಇಂಬನ್ನ ಕೊಟ್ಟು ಕೊಲೆ, ರಕ್ತಪಾತ, ರೌಡಿಸಮ್ ಇದ್ರ ಹಾದಿ ಹಿಡಿತಿದ್ದೀರಾ ಅಂತ ಅಂದ್ರೆ ಅದಕ್ಕಿಂತ ಕೆಟ್ಟದ್ದು ಇನ್ನೊಂದು ಯಾವುದೂ ಇಲ್ಲ. ನೆನ್ಪಿಟ್ಕೊಳ್ಳಿ, ಯಾರ್ ಬಂದ್ ಇವತ್ತು ಪ್ರಚೋದನೆ ಕೊಡ್ತಾ ಇದ್ದಾರೆ, ರಕ್ತ ಹರಿಸಿ ಅನ್ನುವಂಥ ಮಾತುಗಳು ಯಂಗ್ಸ್ಟರ್, ಆತನಿಗೆ ಒಂದು 19-20 ವರ್ಷ ವಯಸ್ಸಿರ್ಬೋದು, ಆ ಹುಡುಗ ಹೇಳ್ತಾ ಇದ್ದಾನೆ ಅಂತ ಅಂದ್ರೆ ಆತನಿಗೆ ಮನ್ಸಲ್ಲಿ ಆ ಪ್ರಚೋದನೆಯನ್ನ ತುಂಬಿದಾರಲ್ಲ, ಆ ಪ್ರಚೋದನೆ ತುಂಬಿರುವಂತಹ ಯಾವ ಲೀಡರ್ ಮಗಾನೂ ಕೂಡ ಆ ಮಾತುಗಳನ್ನ ಆಡಲ್ಲ, ರೋಡ್ಗಿಳಿಯಲ್ಲ. ನೀವು ರಕ್ತ ಹರಿಸ್ಕೊಂಡು, ಕೊಲೆ ಮಾಡ್ಕೊಂಡು, ವಿಷ ಕಾರ್ಕೊಂಡು, ಜಗಳ ಆಡ್ಕೊಂಡು ರೋಡಲ್ಲಿರೋದು, ಇವ್ರ ಮಕ್ಕಳು ಫಾರಿನ್ಗಳಲ್ಲಿ ಸ್ಟಡಿ ಮಾಡೋದು. ಯಾವ ಸಿಟಿ ರವಿ ಮಗ ಬಂದು ಸಂಘಟನೆ, ಕತ್ತಿ, ತಲ್ವಾರು ಅಂತ ಹಿಡ್ಕೊಂಡು ಆಡ್ತಿದ್ದಾನೆ, ಓಡಾಡ್ತಿಲ್ಲ. ಯಾವ ಪ್ರತಾಪ್ ಸಿಂಹನ ಅಣ್ಣ ತಮ್ಮಂದ್ರು ಓಡಾಡ್ತಿದ್ದಾರೆ, ಓಡಾಡ್ತಿಲ್ಲ. ಇವ್ರುಗಳೆಲ್ಲ ಸೇಫ್ ಆಗಿ AC ರೂಮಲ್ಲಿ ಇರೋದು, ಇವ್ರ ಮಕ್ಕಳು AC ರೂಮಲ್ಲಿ ಇರೋದು, ಇಂಟರ್ನ್ಯಾಷನಲ್ ಯೂನಿವರ್ಸಿಟಿಗಳಲ್ಲಿ ಓದೋದು. ಯತ್ನಾಳ್ ಮಗ ಬಂದಿದಾನ ಕೊಲೆ ಮಾಡಕ್ಕೆ? ಯಾರ್ದಾದ್ರು ತಲ್ವಾರ್ ಹಿಡ್ಕೊಂಡು ಬಂದಿದಾನ? ಇಲ್ಲ. ಲೀಡರ್ಗಳ ಮಕ್ಕಳು ಸೇಫ್ ಆಗಿ ಅವ್ರವ್ರ ಜಾಗಗಳಲ್ಲಿ ಇರ್ತಾರೆ, ಆರಾಮಾಗಿರ್ತಾರೆ. ಆಮೇಲೆ MLAಗಳಾಗ, MPಗಳಾಗ ಅವರಪ್ಪಂದ್ರ ಕೋಟಗಳನ್ನ ಕ್ಲೈಮ್ ಮಾಡ್ಕೊಂಡು ಬಂದ್ಬಿಡ್ತಾರೆ ಮಿನಿಸ್ಟರ್ಗಳಾಗೋದಕ್ಕೆ. ಆದ್ರೆ ಬಲಿಪಶುಗಳಾಗುವಂಥದ್ದು ನಮ್ಮಂಥ ಯಂಗ್ಸ್ಟರ್ಸ್ಗಳು. ನೀನ್ ರೈಟ್ ವಿಂಗಾ, ನೀನ್ ಬಲಪಂಥೀಯ ಐಡಿಯಾಲಜಿನ, ನಿಂದ RSS ಐಡಿಯಾಲಜಿನ, ಐಡಿಯಾಲಜಿ ಇಟ್ಕೊಂಡು ಕೆಲಸ ಮಾಡಿ, ಐಡಿಯಾಲಜಿಯನ್ನ ಪ್ರತಿಪಾದಿಸಿ, ಐಡಿಯಾಲಜಿನ ಡಿಫೈನ್ ಮಾಡ್ಕೊಳ್ಳಿ. ನೀನ್ ಎಡಪಂಥೀಯನ ಅಥವಾ ನೀನ್ ಹಿಂದುತ್ವವಾದಿ, ನೀನ್ ಇಸ್ಲಾಂವಾದಿನ ಅಥವಾ ಸೆಕ್ಯುಲರಿಸಮ್ ಥಾಟ, ಅದನ್ನ ಪ್ರತಿಪಾದಿಸ್ಕೋ. ಅದನ್ನ ಬಿಟ್ಟು ಕೊಂದು ಉಳಿಸಿಕೊಳ್ಳುವ ಧರ್ಮ, ಕೊಂದು ಉಳಿಸಿಕೊಳ್ಳುವ ಸಿದ್ಧಾಂತ ಯಾವುದೂ ಕೂಡ ಇಲ್ಲ ಅನ್ನೋದನ್ನ ನಮ್ಮ ಯುವಕರು ಇವತ್ತು ಮನಗಾಣ್ಬೇಕಾಗಿದೆ. ಒಂದು ಸಾರಿ ಪ್ರಚೋದನಕಾರಿ ಹೇಳಿಕೆಗಳನ್ನ ಕೊಡಬೇಕಾದ್ರೆ, ಅಥವಾ ಯಾರ್ದೋ ವಿರುದ್ಧ ಪಿತೂರಿ ನಡೆಸಬೇಕಾದ್ರೆ, ಅಥವಾ ಇವ್ರು ಈಡಿಯಟ್ಗಳು ಯಾರೋ ಹೇಳ್ತಾರೆ ಅಂತ ಹೇಳಿ ಕೊಲ್ಲೋದಕ್ಕೆ ಹೊರಡೋಕ್ಕೂ ಮುಂಚೆ ಒಂದು ಸಾರಿ ಮನೆಯಲ್ಲಿರುವಂಥ ತಂದೆ ತಾಯಿಯನ್ನ, ಅಕ್ಕ ತಂಗಿಯನ್ನ, ಮದುವೆ ಆಗಿದ್ರೆ ನಿಮ್ಮ ಮಕ್ಕಳನ್ನ, ನಿಮ್ಮ ಹೆಂಡತಿಯನ್ನ ಒಂದು ಸಾರಿ ನೆನಪಿಸ್ಕೊಳ್ಳಿ. ಒಂದೇ ಒಂದು ಸಾರಿ ನೆನಪಿಸ್ಕೊಳ್ಳಿ. ಇಲ್ಲಿ ಯಾವನೋ ಕಮೆಂಟ್ ಮಾಡ್ತೀಯಾನೆ, ಬುರ್ಕ ಹಾಕೊಂಡು ರಥಿಗೆ ಬಂದಿದ್ರು ಅದು ಇದು ಅಂತ. ಎಸ್, ಅವ್ರಿಗೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಅವ್ರಿಗೂ ನಾಚಿಕೆ ಮಾನ ಮರ್ಯಾದೆ ಅನ್ನುವಂಥದ್ದು ಯಾವುದೂ ಕೂಡ ಇಲ್ಲ. ಕೊಲೆಗಳಿಗೆ ಕೊಲೆ ಮಾಡೋರು ಎಷ್ಟು ಅಪರಾಧಿಗಳೋ, ಕೊಲೆಗಳಿಗೆ ಸಪೋರ್ಟ್ ಮಾಡೋರು ಇರ್ತಾರಲ್ಲ, ಅವರು ಕೂಡ ಅಷ್ಟೇ ಅಪರಾಧಿಗಳು, ಅವ್ರದ್ದು ಕೂಡ ಅಷ್ಟೇ ಕೃತ್ಯ ಅನ್ನುವಂಥದ್ದು ನಾವು ಮರಿಕೂಡ್ದು. ಯಾರೇ ಆಗಿರ್ಲಿ, ಸತ್ತವನ್ ಹಿಂದೂನೇ ಆಗಿರ್ಲಿ, ಮುಸಲ್ಮಾನೇ ಆಗಿರ್ಲಿ, ಆ ತಂದೆ ತಾಯಿಗಾಗೋ ನೋವು ಸೇಮೆ. ಸುಹಾಸ್ ಶೆಟ್ಟಿ ತಂದೆಗಾಗಿರೋ ನೋವು ಅಷ್ಟೇ, ಫಾಜಿಲ್ ತಂದೆಗಾಗಿರೋ ಅಷ್ಟೇ, ನೌಶಾದ್ ಅಂತ ಮೊನ್ನೆ ಯಾರಿಗೋ ಚೂರಿ ಹಿಡಿದಿದ್ದಾರೆ ಅವನ್ಗಾಗಿರೋ ನೋವು ಅಷ್ಟೇ, ಇನ್ಯಾವನೋ ಒಬ್ಬ ಏನೋ ಕೂಗ್ದ ಅಂತ ಹೇಳಿ ಅವನು ಕೊಂದು ಹಾಕಿದ್ದಾರೆ, ಅವನ್ಗಾಗಿರೋ ನೋವು ಕೂಡ ಅಷ್ಟೇ.
ಅವನ ತಂದೆ ತಾಯಿಗಾಗಿರೋ ನೋವು ಕೂಡ ಅಷ್ಟೇ ಸೇಮ್. ಹಿಂದೂಗೊಬ್ಬನ ಕೊಲೆ ಆಗೋಯ್ತು, ಅವ್ರ ತಂದೆ ತಾಯಿ ಕಡಿಮೆ ನೋವಾಗುತ್ತೆ, ಒಬ್ಬ ಮುಸಲ್ಮಾನ ಸತ್ರೆ ಮಾತ್ರ ಜಾಸ್ತಿ ನೋವಾಗುತ್ತೆ ಅಂತಲ್ಲ. ಎಲ್ಲಾ ತಂದೆ ತಾಯಿಗಳಾಗುವ ನೋವು ಕೂಡ ಸೇಮೇನೆ. ಹಾಗಾಗಿ ನಾನು ತಮ್ಮೆಲ್ಲರಲ್ಲಿ ಯುವ ಸಮುದಾಯದಲ್ಲಿ ವಿನಂತಿಸ್ಕೊಳ್ಳೋದೇನು ಅಂತ ಅಂದ್ರೆ, ಕೊಂದು ಉಳಿಸಿಕೊಳ್ಳುವ ಧರ್ಮ ಯಾವುದೂ ಇಲ್ಲ, ಕೊಂದು ಉಳಿಸಿಕೊಳ್ಳಬೇಕಾಗಿರುವ ಸಿದ್ಧಾಂತವೂ ಯಾವುದೂ ಇಲ್ಲ. ಪ್ರೀತಿಯಿಂದ ಇರೋಣ. ನಮ್ಮ ತಂದೆ ತಾಯಿನ, ನಮ್ಮ ಕುಟುಂಬನ, ನಮ್ಮ ನಂಬಿರೋರನ್ನ ಒಂದ್ಸತಿ ನೆನಪಿಸ್ಕೊಳ್ಳೋಣ. ಆ ಸುಹಾಸ್ ಶೆಟ್ಟಿ ತಂದೆ ಹೇಳ್ತಾ ಇದ್ರು, 4 ದಿನ ಬಂದು ಹೋಗ್ತಾರೆ, ಅದಾದ ನಂತರ ನೋವು ಅನುಭವಿಸೋದು ನಾವು ಮಾತ್ರ, ನಮ್ಮ ಮಕ್ಕಳು ಹೋಗಿದ್ದಾರೆ, ನಮ್ಮ ಮಕ್ಕಳನ್ನ ನಾವು ಕಳ್ಕೊಂಡಿದ್ದೀವಿ ಅಂತ. ಅದು ಸತ್ಯ, ಅದು 100% ಸತ್ಯ. ಒಂದು ಇತಿಹಾಸ ಏನೇ ಇರಲಿ, ಆದ್ರೆ ಕೊಂದು ಹಾಕೋದು, ಕಾನೂನನ್ನ ಕೈಗೆತ್ಕೊಳ್ಳೋದು ಸರಿಯಾದ ಕ್ರಮ ಅಲ್ಲ. ಇದನ್ನ ನಾವು ಸರಿಪಡಿಸ್ಕೊಳ್ಳದೆ ಹೋದ್ರೆ ಕೊಲೆ ಕೊಲೆ, ರಕ್ತಕ್ಕೆ ರಕ್ತ ಅನ್ನೋದಾದ್ರೆ ದೇಶ ಉಳಿಯುತ್ತಾ, ನಾಡು ಉಳಿಯುತ್ತಾ ಅನ್ನೋದನ್ನ ಯೋಚನೆ ಮಾಡಬೇಕು. ಎಲ್ಲದಕ್ಕಿಂತ ಮುಂಚೆ ಒಂದು ಸಾರಿ ನಿಮ್ಮ ನಿಮ್ಮ ತಂದೆ ತಾಯಿಯನ್ನ ಈ ಪ್ರಚೋದನೆಗೊಳಗಾಕುವ ಮುಂಚೆ, ಅದು ಹಿಂದೂ ಪ್ರಚೋದನೆ ಆಗಿರಲಿ ಅಥವಾ ಮುಸಲ್ಮಾನ್ ನಾಯಕರು ಮಾಡೋ ಪ್ರಚೋದನೆ ಆಗಿರಲಿ, ಆ ಪ್ರಚೋದನೆಗೆ ಒಳಗಾಗೋಕ್ಕೂ ಮುಂಚೆ ನಿಮ್ಗೊಂದು ಕುಟುಂಬ ಇದೆ, ನಿಮ್ಮ ತಂದೆ ತಾಯಿ ಇದ್ದಾರೆ, ನಿಮ್ಗೆ ಅಕಸ್ಮಾತ್ ಏನಾದ್ರೂ ಆದ್ರೆ ಅಥವಾ ನೀವೇನಾದ್ರೂ ಕೆಟ್ಟ ಕೃತ್ಯ ಮಾಡಿ ಅದು ವಾಪಸ್ ನಿಮ್ಗೆ ಕರ್ಮ ರಿಟರ್ನ್ ಬ್ಯಾಕ್ಸ್ ಅಂತ ಆದ್ರೆ ಅತಿ ಹೆಚ್ಚು ನೋವು ಪಡೋದು ನಿಮ್ಮ ಫ್ಯಾಮಿಲಿ ಅನ್ನೋದನ್ನ ಮರಿಬೇಡಿ. ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಕೊಂದು ಉಳಿಸಿಕೊಳ್ಳುವ ಧರ್ಮ, ಕೊಂದು ಉಳಿಸಿಕೊಳ್ಳುವ ಸಿದ್ಧಾಂತ ಯಾವುದೂ ಇಲ್ಲ.